ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಸುನಿಲ್ ಬೋಸ್ ರವರಿಗೆ ಅತಿ ಹೆಚ್ಚು ಮತಗಳನ್ನು ಪಡೆದು ಜಯಭೇರಿ ಬಾರಿಸಲಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿದ್ದಪ್ಪ ಸ್ವಾಮಿರವರು ಈ ದಿನ ಯಳಂದೂರು ತಾಲೂಕು ಹೊನ್ನೂರು ಗ್ರಾಮದ ಜಮೀನಿನಲ್ಲಿ ಕೂಲಿ ಮಾಡುವ ಕಾರ್ಮಿಕರಿಗೆ ಮತಯಾಚನೆಯನ್ನು ಮಾಡುವುದರ ಮುಖಾಂತರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಾಗರಾಜು, ಸದಸ್ಯರುಗಳಾದ ಪುಟ್ಟಬಸವಯ್ಯ, ಕುಮಾರ್, ಮಹಾದೇವಸ್ವಾಮಿ, ರಾಜು, ನಂಜುಂಡ ಮುಂತಾದವರು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡುವಂತೆ ಮತ ಪ್ರಚಾರವನ್ನು ಮಾಡಿರುತ್ತಾರೆ.
ಮಾತಾಡ್ಲ್ಯಾ? ಇಪ್ಪತ್ತಾರಕ್ಕೆ ನಡೀತಾ ಇರ್ತಕ್ಕಂಥ ಲೋಕಸಭೆ ಎಲೆಕ್ಷನು ಬೋಸ್ ಬೋಸ್ ಅವ್ರಿಗೆ ಇವತ್ತು ನಮ್ಮಲ್ಲಿ ಕೆಲಸ, ಸುನೀಲ್ ಬೋಸ್ ಅವ್ರಿಗೆ ಇವತ್ತು ನಮ್ಮಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಹೆಸರುಗಳು ತಾಯಿಂದ್ರಗಳು ತಾಯಿಂದ್ರಗಳನ್ನ ಇವತ್ತು ನಾವು ಇಪ್ಪತ್ತಾರನೇ ತಾರೀಕು ಕಾಂಗ್ರೆಸ್ಗೆ ವೋಟ್ ಮಾಡಬೇಕು ಅಂತ ನಮ್ಮ ಮಾಧಸ್ವಾಮಿ ಅವರು ಮತ್ತು ನಮ್ಮ ರಾಜು ಅವರು, ಮೆಂಬರ್ಗಳು ಮತ್ತು ಪುಟ್ಟ ಅವರು, ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಅವ್ರನ್ನ ಒಂದು ಕೈ ಮುಗಿದು ನಾನು ನಮ್ಗೆ ಕಾಂಗ್ರೆಸ್ಗೆ ಮತ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಈ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಕೆ ಆರ್ ಕೃಷ್ಣಮೂರ್ತಿ ಸಾಹೇಬ್ರವರು ಈ ಒಂಬತ್ತು ತಿಂಗಳ ಅವಧಿಯಲ್ಲಿ ಅನೇಕ ಅನುದಾನಗಳನ್ನು, ವಿಶೇಷ ಅನುದಾನ ಅಂದರೆ ಇಪ್ಪತ್ತೈದು ಕೋಟಿ ರೂಪಾಯಿ ತಂದು ನಮ್ಮ ಕೊಳ್ಳೇಗಾಲ ಕ್ಷೇತ್ರಕ್ಕೆ ತಂದು ಪ್ರತಿ ಗ್ರಾಮ ಪಂಚಾಯತಿ ಕೂಡ ಈಗ ನಮ್ಮ ಊರಿಗೆ ಒಂದು ಕೋಟಿ ಹನ್ನೆರಡು ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಅಂಗನವಾಡಿ ರಿಪೇರಿ, ಸ್ಕೂಲ್ ರಿಪೇರಿ, ಪುನಃ ರಸ್ತೆಗಳು, ಇಂಥ ಕಾರ್ಯಕ್ರಮಗಳು ಮಾಡೋದ್ರಿಂದ ಮಾನ್ಯ ಶಾಸಕರು ಪ್ರತಿಯೊಂದು ಗ್ರಾಮಕ್ಕೂ ತೆರಳಿ ಮತಯಾಚನೆ ಮಾಡಿ ನಮ್ಮ ಆ, ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಸುನಿಲ್ ಬೋಸ್ ಸಾಹೇಬರು ಈಗ ಪ್ರತಿಯೊಂದು ಗ್ರಾಮಕ್ಕೆ ಯಳಂದೂರಿಗೆ ಬಂದಿದ್ರು. ಯಳಂದೂರಿಂದ ಹೊನ್ನೂರಿಗೆ ನಾವು ಕೂಡ ಕಾರ್ಯಕರ್ತರು, ನಮ್ಮ ಲೀಡರ್ಗಳು, ನಮ್ಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಮನೆ ಮನೆ ಮತಯಾಚನೆ ಮಾಡಿ ಮಾನ್ಯ guarantee card guarantee card already ಮಹಿಳಾ ಮಣಿಗಳಿಗೆ ಆಲ್ರೆಡಿ ಈಗ ಮಹಾಲಕ್ಷ್ಮಿ ಅಂತ ಗ್ರ್ಯಾಂಟು ಸೆಂಟ್ರಲ್ ಗೌರ್ಮೆಂಟಲ್ಲಿ ಆಗಿದೆ. ಒಂದು ಲಕ್ಷ ರೂಪಾಯಿ ಆಗಿದ್ದರಿಂದ ಪ್ರತಿ ಮಹಿಳೆಯರು ಕೂಡ ಕ- ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರ ರೂಪಾಯಿ, ಸೆಂಟ್ರಲ್ಲಿ ಒಂದು ಸಾವಿರ ರೂಪಾಯಿ, ಒಂದು ಲಕ್ಷ ರೂಪಾಯಿ. ಆದ್ದರಿಂದ ಪ್ರತಿಯೊಂದು ಮಹಿಳೆಯರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಮಾಡಿ ಈ ಸಲ ಸನ್ಮಾನ್ಯ ಲೋಕಸಭಾ ಅಭ್ಯರ್ಥಿ ಆಗಿರ್ತಕ್ಕಂಥ ಎಚ್ ಸಿ ಮಾದಪ್ಪರ ಪುತ್ರ ಅಂತ ಸುನಿಲ್ ಬೋಸ್ ಅವರು ನಮ್ಮ ನಗರ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ, ಅಂದರೆ ಒಂದು ಲಕ್ಷದ ಒಂದು ಮೂವತ್ತು ಸಾವಿರ ನಲವತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದು ಜಯಶೀಲರಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಮಾಡಿ ಆ, ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕೆ ಶ್ರಮ ಪಡ್ತಾರೆ ಅಂತ ನನ್ನ ಅನಿಸಿಕೆ.
ಈ ಸಾರಿ ಬಹುಮತದಿಂದ ಗೆಲ್ ಗೆಲ್ಲಲೇಬೇಕು, ಗೆಲ್ತದೆ. ಆದ್ದರಿಂದ ಈ ಸಾರಿ ನಾವು ಹೊನ್ನೂರಲ್ಲಿ ಇರ್ತಕ್ಕಂಥ ಕೂಲಿ ಕಾರ್ಮಿಕರುಗಳಿಗೆ ಎಲ್ಲರನ್ನೂ ನಾವು ಕಾಂಟ್ಯಾಕ್ಟ್ ಮಾಡಿ, ಅವ್ರ ಹತ್ರ ಮಾತಾಡಿ, ಈ ಸಾರಿ ನಾವು ನಮ್ಮ ಕಾಂಗ್ರೆಸ್ಗೆ ಇಪ್ಪತ್ತಾರನೇ ತಾರೀಕು ಬಹುಮತದೊಂದಿಗೆ ಗೆಲ್ಲಿಸ್ಕೊಡ್ಬೇಕು. ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನೆಲ್ಲ ನಾವು ಹೇಳಿದ್ದೀವಿ ಅವ್ರಿಗೆ. ಒಂದು ಬಸ್ಸಲ್ಲಿ ಫ್ರೀ ಬಸ್ ಇರ್ಬೋದು, ತಿಂಗಳಿಗೆ ಎರಡು ಸಾವಿರ ಕೊಡ್ತಕ್ಕಂಥದ್ದು, ಮತ್ತು ಎಂತ ಮತ್ತು ವಿದ್ಯಾವಂತರುಗಳಿಗೆ ಕೊಟ್ಟಿರ್ತಕ್ಕಂಥ ಆ, ಸರ್ಕಾರದ ಅನುದಾನಗಳು, ಒಳ್ಳೆಯ ಅನುದಾನ, ಒಳ್ಳೆಯ ಕೆಲಸ ಕಾರ್ಯಗಳನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಿರೋದ್ರಿಂದ ಇವತ್ತು ನಾವು ಇಡೀ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮುಖಂಡರುಗಳು ಒಂದುಗೂಡಿ ಕಾಂಗ್ರೆಸ್ಗೆ ಬಹುಮತ ಕೊಟ್ಟು ವೋಟ್ ಮಾಡಬೇಕು ಅಂತ ನಾವು ಕೇಳ್ತೀವಿ. ಮತ್ತು ಹೆಚ್ಚಿನ ಮತಗಳಿಂದ ಗೆದ್ದೇ ಗೆಲ್ತಾರೆ. ಇಡೀ ರಾಜ್ಯನೇ ಕೂಡ, ಇಡೀ ದೇಶದಲ್ಲಿ ಕೂಡ ಕಾಂಗ್ರೆಸ್ ಅಲೆ ಇರೋದ್ರಿಂದ ಈ ಸಾರಿ ಕಾಂಗ್ರೆಸ್ಸು ಗೆದ್ದೇ ಗೆಲ್ಲುತ್ತದೆ. ಸೋನಿಸ್ ಬೋ ಸುನಿಲ್ ಬೋಸ್ ಅವರು ಈ ಸಾರಿ ಒಂದು ಐವತ್ತರಿಂದ ಅರುವತ್ತು ಸಾವಿರ ಲೀಡಲ್ಲಿ ಗೆಲ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.